Media Mahiti ಚಾನೆಲ್ನ ಆತ್ಮೀಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಸಾಕಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡುಗಳು ಕ್ಯಾನ್ಸಲ್ ಆಗಿವೆ ಮತ್ತು ಕೆಲವೊಂದಿಷ್ಟು ಕಾರ್ಡ್ಗಳು ಸಸ್ಪೆಂಡ್ ಕೂಡ ಆಗಿವೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಈ ಒಂದು ಸಸ್ಪೆಂಡ್ ಆಗಿರುವಂತಹ ಅಥವಾ ಕ್ಯಾನ್ಸಲ್ ಆಗಿರುವಂತಹ ಕಾರ್ಡ್ಗಳನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೋಬೋದು, ಅದರ ಅಪ್ಡೇಟ್ಸನ್ನು, ಸ್ಟೇಟಸನ್ನು ನೋಡ್ಕೋಬೋದು ಅಂತ ಆಹಾರ ಇಲಾಖೆಯ ವೆಬ್ಸೈಟ್ನಿಂದಲೇ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡಿದ್ವಿ. ಯಾರೆಲ್ಲ ಸ್ನೇಹಿತರು ನಮ್ಮ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗಕ್ಕೆ ಬಂದು ಜಾಯ್ನ್ ಆಗಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಅವರು ಈಗಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗದಲ್ಲಿ ನೀವು ಕೂಡ ಒಬ್ಬ ಸ್ನೇಹಿತರಾಗಿ ಅಂತ ಕೇಳ್ತಾ ನಮ್ಮ ಈ ವಿಡಿಯೋವನ್ನು ಮುಂದುವರಿಸೋಣ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ನ ಲಿಂಕನ್ನು ನಾನು ಹಾಕಿದ್ದೆ. ಅದನ್ನು ಅದರಿಂದನೇ ನೀವು ಡೈರೆಕ್ಟಾಗಿ ಆಹಾರ ಇಲಾಖೆಯ ವೆಬ್ಸೈಟ್ನ ಪೇಜ್ಗೆ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ಸ್ಟೇಟಸನ್ನು ತಿಳ್ಕೊಬೋದು ಅಂತ ಹೇಳಿದ್ದೆ. ಯಾರೆಲ್ಲ ಈ ಒಂದು ನಿಮ್ಮ ರೇಷನ್ ಕಾರ್ಡ್ನ ಸ್ಟೇಟಸನ್ನು ನೋಡಿ ತಿಳಿದುಕೊಂಡಿದ್ದೀರಾ ಅನ್ನೋದನ್ನು ಕಮೆಂಟ್ನಲ್ಲಿ ಹೇಳಿ. ಯಾರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವೆ, ಯಾರ ಕಾರ್ಡ್ಗಳು ಸಸ್ಪೆಂಡ್ ಆಗಿದ್ದಾವೆ ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಯಾರ ರೇಷನ್ ಕಾರ್ಡ್ಗಳೆಲ್ಲ ರದ್ದಾಗಿದ್ದಾವೆ ಅವರಿಗೆ ಈಗ ಒಂದು ಪ್ರ ಕಾಡ್ತಾ ಇರೋ ಪ್ರಶ್ನೆ ಏನಂತಂದರೆ, ಇಲ್ಲಿವರೆಗೂ ಅವರಿಗೆ ಬರ್ತಾ ಇರ್ತಕ್ಕಂತಹ ಅನ್ನಭಾಗ್ಯ ಯೋಜನೆಯ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ಬರುತ್ತಾ, ಕಂಟಿನ್ಯೂ ಆಗುತ್ತಾ ಅಥವಾ ಅದು ನಿಂತೋಗುತ್ತಾ ಅನ್ನೋ ಒಂದು ವಿಚಾರ ಕಾಡ್ತಾ ಇದೆ. ಸ್ನೇಹಿತರೆ, ಸರ್ಕಾರದಿಂದ ನೀಡಲಾಗ್ತಾ ಇದ್ದಂತಹ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಅಕ್ಕಿಯ ಬದಲಾಗಿ ನೀಡ್ತಾ ಇದ್ದಂತಹ ಒಂದು ದುಡ್ಡೇನಿದೆ ಅದು ಸಾಕಷ್ಟು ಒಂದು ಅನರ್ಹ ಫಲಾನುಭವಿಗಳಿಗೂ ಕೂಡ ಹೋಗಿ ಮುಟ್ತಾ ಇದೆ ಅನ್ನೋ ಮಾಹಿತಿ ಸರ್ಕಾರಕ್ಕೆ ದೊರೆತಿದ್ದರಿಂದ ಈ ಒಂದು ಪುನಃ ಪರಿಷ್ಕರಣೆಯನ್ನು ಮಾಡಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ನೀಡ್ತಾ ಇರತಕ್ಕಂತಹ ಹಣ ಏನಿದೆ ಅದು ಸಾಕಷ್ಟು ಜನ ಅನರ್ಹ ಫಲಾನುಭವಿಗಳು ಅದರ ಉಪಯೋಗವನ್ನು ಪಡ್ಕೊಳ್ತಾ ಇರೋದರಿಂದ ಅದು ಆರ್ಥಿಕವಾಗಿ ಸರ್ಕಾರದ ಮೇಲೆ ಅದರ ಒಂದು ಹೊರೆ ಹೆಚ್ಚಾಗ್ತಾ ಇರೋದು ಕಂಡುಬಂದಿದೆ. ಹೀಗಾಗಿ ಸರ್ಕಾರದವರು ಈ ಒಂದು ಅರ್ಹ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಏನಿದೆ ಅದು ಹೋಗಿ ಮುಟ್ಟಬೇಕು ಅನ್ನೋದು ಅವರ ಉದ್ದೇಶ ಆಗಿದೆ. ಸ್ನೇಹಿತರೆ, ಯಾರದಾದರೂ ಅರ್ಹ ಫಲಾನುಭವಿಗಳ ಈ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದ್ದರೆ ಅಥವಾ ಸಸ್ಪೆಂಡ್ ಆಗಿದ್ದರೆ ನೀವು ಆ ಬಗ್ಗೆ ಒಂದು ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಅಂದರೆ ನಿಮ್ಮ ದಾಖಲಾತಿಗಳೊಂದಿಗೆ ಇಲಾಖೆಗೆ ಹೋಗಿ, ಅರ ಆಹಾರ ಇಲಾಖೆಗೆ ಹೋಗಿ ಆ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟು ಪುನಃ ನಿಮ್ಮ ಒಂದು ಕಾರ್ಡನ್ನು, ನೀವು ಬಿ ಪಿ ಎಲ್ ಕಾರ್ಡನ್ನು ಪಡ್ಕೋಬೋದಾಗತ್ತೆ. ಆದರೆ ಅದಕ್ಕೆ ಸ್ವಲ್ಪ ಸಮಯ ಆಗುತ್ತೆ. ಬೇಕಾಗಿರುವಂತಹ ಎಲ್ಲ ದಾಖಲಾತಿಗಳನ್ನು ಕೂಡ ನೀವು ನೀಡಬೇಕಾಗತ್ತೆ. ಇನ್ನು ಸಸ್ಪೆಂಡ್ ಆಗಿರುವಂತಹ ರೇಷನ್ ಕಾರ್ಡ್ಗಳ ಬಗ್ಗೆ ನೋಡೋದಾದರೆ, ಯಾರೆಲ್ಲ ಆರು ತಿಂಗಳವರೆಗೆ ರೇಷನ್ನನ್ನು ಆರು ತಿಂಗಳು ಅಥವಾ ಆರು ತಿಂಗಳಿಗಿಂತ ಹೆಚ್ಚು ಅವಧಿಯವರೆಗೆ ರೇಷನನ್ನು ತೊಗೊಂಡಿರೋದಿಲ್ಲವೋ ಅಂಥವರೆಲ್ಲರ ರೇಷನ್ ಕಾರ್ಡುಗಳು ಕೂಡ ರದ್ದಾಗಿದ್ದಾವೆ.
ಇದು ಕ್ಯಾ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೂ ಮತ್ತು ಸಸ್ಪೆಂಡ್ ಆಗಿರೋದಕ್ಕೂ ವ್ಯತ್ಯಾಸ ಇದೆ. ನೋಡಿ ಸ್ನೇಹಿತರೆ, ಈ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಥವಾ ರದ್ದಾಗಿದೆ ಅಂತ ಅನ್ನೋದಾದರೆ ಅಂಥವರು ರೇಷನ್ ಕಾರ್ಡ್ಗಾಗಿ, ಬಿ ಪಿ ಎಲ್ ರೇಷನ್ ಕಾರ್ಡಿಗಾಗಿ ಸರ್ಕಾರ ನಿರ್ಧರಿಸಿದಂತಹ ಮಾನದಂಡಗಳ ಅಡಿಯಲ್ಲಿ ಬರ್ತಾ ಇಲ್ಲ ಅಂತ ಅನ್ನೋದು ಕ್ಲಿಯರ್ ಆಗುತ್ತೆ. ಅಂದರೆ ಅವರ ಕಾರ್ಡು ರದ್ದಾಗಿರುತ್ತೆ. ಬಿ ಪಿ ಎಲ್ನಿಂದ ಅದನ್ನು ಬಹುಶಃ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿ ಕೊಟ್ಟರು ಕೊಡ್ಬೋದು. ಆದರೆ ಸಸ್ಪೆಂಡ್ ಆಗಿರುವಂತಹ ಕಾರ್ಡುಗಳ ಬಗ್ಗೆ ನೋಡೋದಾದರೆ, ಈ ಒಂದು ಬಿ ಪಿ ಎಲ್ ಕಾರ್ಡುಗಳನ್ನು ಹೊಂದಿರುವಂಥವರು ಕೂಡ ಬಡತನದ ರೇಖೆಯ ಕೆಳಗಡೆ ಇರೋದರಿಂದ ಅವರ ದುಡಿಮೆಗಾಗಿ ಬೇರೆ ಬೇರೆ ಊರುಗಳಿಗೆ ಹೋಗಿರ್ತಾರೆ. ಅಲ್ಲಿ ಅವರಿಗೆ ರೇಷನ್ ತೊಗೊಳ್ಳಿಕ್ಕೆ ಆಗಿರೋದಿಲ್ಲ. ಅಂತಹ ಸಂದರ್ಭಗಳಲ್ಲೂ ಕೂಡ ಆರು ತಿಂಗಳವರೆಗೆ ಇವರು ರೇಷನನ್ನು ಪಡೆದುಕೊಂಡಿರದೇ ಇದ್ದರೆ ಅಂಥವರ ರೇಷನ್ ಕಾರ್ಡುಗಳು ಕೂಡ ಸಸ್ಪೆಂಡ್ ಆಗಿರುತ್ತವೆ. ಹಾಗಾಗಿ ಅಂಥವರು ಅಗತ್ಯ ದಾಖಲಾತಿಗಳೊಂದಿಗೆ ಆಹಾರ ಇಲಾಖೆಗೆ ನಿಮ್ಮ ಒಂದು ದಾಖಲೆಗಳನ್ನು ನೀಡಿ ಅರ್ಜಿಯನ್ನು ಕೊಟ್ಟು ಪುನಃ ನಿಮ್ಮ ಒಂದು ರೇಷನ್ ಕಾರ್ಡನ್ನು ನೀವು ಪಡೆದುಕೋಬೋದು. ಇನ್ನು ಸ್ನೇಹಿತರೆ, ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ನೋಡೋದಾದರೆ, ಸರ್ಕಾರ ಅನಗತ್ಯ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅಂತಾನೆ ಈ ಒಂದು ಅನರ್ಹ ರೇಷನ್ ಕಾರ್ಡುಗಳನ್ನು ರದ್ದು ಮಾಡಿಸಿದ್ದಾರೆ. ಹಾಗಾಗಿ ಅಂಥವರಿಗೆ ಯಾರ್ದೆಲ್ಲ ಕಾರ್ಡುಗಳು ರದ್ದಾಗಿವೆ ಅಂಥವರಿಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಬರ್ತಾ ಇದ್ದಂತಹ ಒಂದು ಹಣ ಏನಿದೆ ಅದು ನಿಂತು ಹೋಗುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಪ್ರತಿ ತಿಂಗಳು ಬರ್ತಾ ಇರೋದು ಅದು ಬಹುಶಃ ಕಂಟಿನ್ಯೂ ಆಗ್ಬೋದು. ಯಾಕಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಇದು ಎ ಪಿ ಎಲ್ ಕಾರ್ಡ್ನವ್ರಿಗೆ, ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಮತ್ತು ಅಂತ್ಯೋದಯ ಕಾರ್ಡ್ನವ್ರಿಗೆ ಎಲ್ಲರೂ ಅದಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅದು ಯಾರ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಆಗಿದ್ದಾವೆ, ರದ್ದಾಗಿದ್ದಾವೆ ಅಂಥವ್ರಿಗೂ ಕೂಡ ಬರ್ಬೋದು. ಆದರೆ ಇದರ ಬಗ್ಗೆ ಯಾವುದೇ ಖಚಿತ ಮಾಹಿತಿ ಸರ್ಕಾರದಿಂದ ಬಂದಿಲ್ಲ. ಅಂದರೆ ಯಾರ ರೇಷನ್ ಕಾರ್ಡ್ಗಳೆಲ್ಲ ಈಗಾಗಲೇ ರದ್ದಾಗಿದ್ದಾವೆ ಅಂಥವರ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀಡ್ತಾ ಇರ್ತಕ್ಕಂತಹ ಹಣ ಏನಿದೆ ಅದು ಬಂದಾಗುತ್ತೆ ಅಥವಾ ಅಂಥವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಕೈ ಬಿಡಲಾಗುತ್ತೆ ಅನ್ನುವಂತಹ ಯಾವುದೇ ಮಾಹಿತಿಯನ್ನು ಸರ್ಕಾರದವರು ಈವರೆಗೂ ನೀಡಿಲ್ಲ. ಸರ್ಕಾರದಿಂದ ಅಂತಹ ಯಾವುದೇ ಮಾಹಿತಿ ಬಂದಲ್ಲಿ ಮುಂದಿನ ವಿಡಿಯೋದಲ್ಲಿ ನಾನು ಆ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತೇನೆ. ಹಾಗಾಗಿ ಸದ್ಯಕ್ಕೆ ಈ ಬಗ್ಗೆ ಯಾರೂ ಚಿಂತಿಸುವ ಅಗತ್ಯ ಇರುವುದಿಲ್ಲ. ಆದರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಈ ಯೋಜನೆಯಡಿಯಲ್ಲಿ ಅಕ್ಕಿಯನ್ನೇ ನೀಡಲಿ ಅಥವಾ ಅಕ್ಕಿಯ ಬದಲಾಗಿ ಹಣವನ್ನೇ ನೀಡಲಿ ಅಥವಾ ಈ ಹಿಂದೆ ನಿರ್ಧಾರ ಮಾಡಿದಂತೆ ಆಹಾರ ಧಾನ್ಯಗಳ ಒಂದು ಕಿಟ್ಟನ್ನೇ ನೀಡಲಿ, ಆ ಒಂದು ಅನುಕೂಲ ಮಾತ್ರ ಇಂಥವರಿಗೆ ಸಿಗೋದಿಲ್ಲ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರ ಸಪೋರ್ಟು ಹೀಗೆ ಮುಂದುವರಲಿ ಅಂತ ಕೇಳ್ತಾ ಸ್ನೇಹಿತರೆ, ನಮ್ಮ ಈ ಸ್ನೇಹಿತರ ಬಳಗ ಬಹಳಷ್ಟು ಬೇಗ ಬಹಳ ದೊಡ್ಡ ಬಳಗವಾಗಿ ಬೆಳೆಯಲಿ ಅಂತ ನಾನು ಹಾರೈಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳೊಂದಿಗೆ ಬಂದು ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೇನೆ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.